ಶ್ರೀ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಭಾವರಾಮಾಯಣ ಅಥವಾ ರಾಮಾವತರಣ ಈ ಕುರಿತಾದಂತಹ ಒಂದು ಚಿಂತನೆ. ವಾಲ್ಮೀಕಿ ಮುನಿಗಳು ರಚಿಸಿದಂತಹ ರಾಮಾಯಣ ಅತ್ಯಂತ ವಿಶಿಷ್ಟವಾದಂತಹದ್ದು. ರಾಮಸ್ಯ ಅಯನಂ ಅಂದರೆ ರಾಮನು ನಡೆದಂತಹ ದಾರಿ, ಅದು ಅತ್ಯಂತ ವಿಶೇಷವಾದಂತಹದ್ದು. ರಾಮನ ಪ್ರತಿಯೊಂದು ಗುಣವನ್ನು ಕೂಡ ನಮ್ಮಲ್ಲಿ ಅಳವಡಿಸಿಕೊಳ್ಳುವಂಥದ್ದು ಅಗತ್ಯವಾಗಿದೆ. ಅದಕ್ಕೆ ಅನುಗುಣವಾಗಿ ಮೂಲ ರಾಮಾಯಣವನ್ನು ಎಲ್ಲಿಯೂ ತಿರುಚದೆ ವಿಸ್ತಾರವಾಗಿ ಸವಿಸ್ತಾರವಾಗಿ ಶ್ರೀ ಸಂಸ್ಥಾನದವರಿಂದ ಅನುಗ್ರಹಿಸಲ್ಪಟ್ಟಂತಹ ರಾಮಾಯಣವೇ ಭಾವರಾಮಾಯಣ. ಇದು ಹೆಸರೇ ಸೂಚಿಸುವಂತೆ ನಾವು ಅತ್ಯಂತ ವಿನೀತ ಭಾವದಿಂದ ಇದನ್ನು ಓದಿ ಅರ್ಥೈಸಿಕೊಳ್ಳಬಹುದಾಗಿದೆ. ಹಾಗಾದರೆ ಮೂಲ ರಾಮಾಯಣಕ್ಕೂ ಭಾವರಾಮಾಯಣಕ್ಕೂ ಇರುವಂತಹ ವಿಶೇಷತೆ ಏನು ಅಂತ ಕೇಳಿದರೆ, ರಾಮಾಯಣ ಅಂತ ಹೇಳಿದ ಕೂಡಲೇ ನಮಗೆ ಗೊತ್ತಿರುವಂತಹದ್ದು ಸಾಧಾರಣವಾಗಿ ದಶರಥ, ದಶರಥನ ಮಕ್ಕಳು, ಹಾಗೆ ಅವರು ರಾಮನು ಕಾಡಿಗೋದಂತಹ ವಿಷಯ ಅಥವಾ ಸೀತೆಯ ಕುರಿತಾದಂಥದ್ದು, ಹೀಗೆ ಒಂದಷ್ಟು ವಿಷಯಗಳು ನಮಗೆ ಗೊತ್ತಿವೆ. ಆದರೆ ಆ ಕಥೆಯನ್ನು ವಿಶೇಷವಾಗಿ ಅರಿತುಕೊಳ್ಳಬೇಕಾದರೆ ನಾವು ಭಾವರಾಮಾಯಣವನ್ನು ಓದಲೇಬೇಕು. ಒಂದು ದೃಷ್ಟಿಯಲ್ಲಿ ನೋಡಿದರೆ ಭಾವರಾಮಾಯಣವನ್ನು ನಾವು ಓದುವುದಲ್ಲ, ಅದು ಅದೇ ನಮ್ಮನ್ನು ಓದಿಸಿಕೊಂಡು ಹೋಗುವಂಥದ್ದು. ಶ್ರೀ ಸಂಸ್ಥಾನದವರ ಉಪನ್ಯಾಸವನ್ನು ಅಥವಾ ಆಶೀರ್ವಚನವನ್ನು ನಾವು ಎಲ್ಲೆಡೆಗೂ ಕೂಡ ಕೇಳಿದ್ದೇವೆ. ಈ ಪುಸ್ತಕವನ್ನು ಓದುವಂತಹ ಸಂದರ್ಭದಲ್ಲಿ ನನಗೆ ಅನಿಸಿದ ಒಂದು ವಿಷಯ ಅಂತ ಹೇಳಿದರೆ, ಆಶೀರ್ವಚನದ ರೂಪದಲ್ಲಿಯೇ ಇರುವಂತಹದ್ದು ಅದು ಅತ್ಯಂತ ಸರಳವಾಗಿ ನಾವು ಆ ವಿಷಯವನ್ನು ಮನದಟ್ಟು ಮಾಡಿಕೊಳ್ಳಬಹುದು. ಅಯೋಧ್ಯೆಯ ವರ್ಣನೆಯನ್ನು ನೋಡಿದಾಗ ನಾವು ಸ್ವತಃ ಅಯೋಧ್ಯೆಗೆ ಹೋಗಿ ಬಂದಂತಹ ಅನುಭವ ನಮಗೆ ಆಗ್ತದೆ. ಹಾಗೆ ಪ್ರತಿಯೊಂದು ಪಾತ್ರದ ವಿವರಣೆಯು ಕೂಡ ಅತ್ಯಂತ ಉತ್ತಮವಾಗಿದೆ. ಆ ಪಾತ್ರಗಳಲ್ಲಿ ಒಂದಾಗಿ ನಾವು ಓದಿದಾಗ ನಮ್ಮ ಜೀವನದಲ್ಲಿಯೂ ಕೂಡ ನಾವು ಸಾಕಷ್ಟು ಅಂಶಗಳನ್ನು ಅಳವಡಿಸಿಕೊಳ್ಳಬಹುದಾಗಿದೆ. ಈ ರಾಮಾವತರಣ ಅಥವಾ ಭಾವರಾಮಾಯಣ ಪುಸ್ತಕದ ಇನ್ನೊಂದು ವಿಶೇಷತೆ ಅಂತ ಹೇಳಿದರೆ, ಭಾವರಾಮಾಯಣವನ್ನು 1 ವರ್ಷಗಳ ಕಾಲ ಎಲ್ಲ ಮನೆಗಳಿಗೂ ಕೂಡ ಉಚಿತವಾಗಿ ನೀಡಿರುತ್ತಾರೆ. ಅದು ನಮ್ಮ ಭಾಗ್ಯ ಅಂತ ಹೇಳಬಹುದು. ಒಂದು ಒಳ್ಳೆಯ ಅಂಶವನ್ನು ನಾವು ಹುಡುಕಿಕೊಂಡು ಹೋಗಬೇಕಾದಂತಹ ಅನಿವಾರ್ಯತೆ ಇದೆ. ಆದರೆ ಇದು ಹಾಗಲ್ಲ, ಒಳ್ಳೆಯ ಅಂಶವೇ ನಮ್ಮ ಮನೆಯ ಬಾಗಿಲಿಗೆ ಬಂದಿರುವಂಥದ್ದು. ಅದು ಭಾವರಾಮಾಯಣದ ವಿಷಯದಲ್ಲಿ ಹೇಗಿದೆ ಪುಸ್ತಕ ಅಂತ ಕೇಳಿದರೆ, ನಾನು ಒಂದು ಉದಾಹರಣೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಕಬ್ಬನ್ನು ತಿಂದಂತಹ ವ್ಯಕ್ತಿ ಕಬ್ಬಿನ ರಸ ಸಿಹಿಯಾಗಿದೆ ಅಂತ ಹೇಳಬಹುದು. ಆದರೆ ಅದು ಎಷ್ಟರ ಮಟ್ಟಿಗೆ ಸಿಹಿಯಾಗಿದೆ ಎನ್ನುವಂತಹದ್ದನ್ನು ಇನ್ನೊಬ್ಬರು ಅದನ್ನು ತಿಂದು ನೋಡಬೇಕಾಗ್ತದೆ. ಹಾಗೆಯೇ ಅದೇ ರೀತಿಯಾಗಿ ಭಾವರಾಮಾಯಣ ಅಥವಾ ರಾಮಾವತರಣ ಎಷ್ಟು ಸರಳವಾಗಿದೆ ಅಂತ ನಾನು ಹೇಳಿದರೂ ಕೂಡ ಅದನ್ನು ಸ್ವತಃ ಓದಿದಾಗ ಅದು ನಮ್ಮ ಅನುಭವಕ್ಕೆ ಗೋಚರವಾಗುವಂಥದ್ದು. ಹಾಗೆ 6ನೇಯ ಆವೃತ್ತಿ ಭಾವರಾಮಾಯಣ ಅಥವಾ ರಾಮಾವತರಣ ನಾಡಿದ್ದು ಬೆಂಗಳೂರಿನಲ್ಲಿ ಬಿಡುಗಡೆಗೊಳ್ಳಲಿಕ್ಕಿದೆ. ಇದಕ್ಕೆ ದೇಶದ ವಿವಿಧ ಕಡೆಗಳಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂತಹ ಗಣ್ಯರು ಆಗಮಿಸುತ್ತಾ ಇದ್ದಾರೆ. ಹಾಗೆ ಅಂತಹ ಗಣ್ಯರ ಸಮ್ಮುಖದಲ್ಲಿ ಆವರಣಗೊಳ್ಳಲಿರುವಂತಹ ಭಾವರಾಮಾಯಣ ಪುಸ್ತಕದ ವಿಶಿಷ್ಟವಾದಂತಹ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ ಕೃತಾರ್ಥರಾಗೋಣ. ಹರೇ ರಾಮ.